Hi friends, welcome back to my channel. ಇವತ್ತಿನ ರೆಸಿಪಿ ಪಾಲಕ್ ಚಪಾತಿ. ಯಾರೇನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಒಂದು ಬೌಲ್ ಚಪಾತಿ ಹಿಟ್ಟು, ಒಂದು ಕಟ್ ಪಾಲಕ್ ಸೊಪ್ಪನ್ನ ಸೋಸಿ ತೊಳೆದಿಟ್ಟೇನಿ. ಮಿಕ್ಸರ್ ಜಾರ್ಗೆ ಪಾಲಕ್ ಸೊಪ್ಪು ಹಾಕತೇನಿ. 8ರಿಂದ 10 ಎಸಳು ಬೆಳ್ಳುಳ್ಳಿ, 6 ಹಸಿಮೆಣಸಿನ್ಕಾಯಿ, 1 ಚಮಚೆ ಜೀರಿಗೆ, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡತ್ತೇನಿ. ಈ ರೀತಿ ಗ್ರೈಂಡ್ ಮಾಡಿ ಇಟ್ಟೇನಿ. ಒಂದು ಬೌಲ್ ಚಪಾತಿ ಹಿಟ್ಟು ಹಾಕತ್ತೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ್ನ ಕ್ರಷ್ ಮಾಡಿ ಹಾಕತ್ತೇನಿ. ಗ್ರೈಂಡ್ ಮಾಡಿಟ್ಟಿದ್ದ ಪಾಲಕ್ ಸೊಪ್ಪು ಹಾಕಿ ಹಿಟ್ಟು ನಾದಾತೇನಿ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕಿ ನಾದಾತೇನಿ. ನಾದಿದಿಂದ 15 ನಿಮಿಷ ಇಟ್ಟೇನಿ. 15 ನಿಮಿಷ ಆದಿಂದ ಈ ರೀತಿ ಉಳ್ಳಿ ಮಾಡಿ ಲಟ್ಟಿಸಿ ಎಣ್ಣೆ ಹಚ್ಚಿ ಫೋಲ್ಡ್ ಮಾಡಿ ಲಟ್ಸಾತೇನಿ. ಲಟ್ಸಿದಿಂದ ಸ್ವಲ್ಪ ಎಣ್ಣೆ ಹಚ್ಚಿ ಹಂಚ್ ಮ್ಯಾಗ ಹಾಕಿ ಎರಡೂ ಬದಿ ಬೇಯ್ಸಾತೇನಿ. ರುಚಿಯಾದ ಪಾಲಕ್ ಚಪಾತಿ ರೆಡಿ. ಇದನ್ನು ದಾಲ್ ಜೊತೆಗೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನೀವು ಟ್ರೈ ಮಾಡಿದಿಂದ ಹೆಂಗಾಗಿತ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ.